ಮಾರ್ಷಲ್ ಆರ್ಟ್ಸ್ ಜಮ್ಮು ಕಾಶ್ಮೀರದ ಯುದ್ಧ ಕಲೆಯಾಗಿದ್ದು ಭಾರತ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಕಳೆದ ಹದಿನೆಂಟು ವರ್ಷಗಳಿಂದ ರಾಜ್ಯದಲ್ಲಿ ಹಾಗೂ ಏಳು ವರ್ಷಗಳಿಂದ ಜಿಲ್ಲೆಯಲ್ಲಿ ಈ ಕಲೆ ಪ್ರಚಲಿತದಲ್ಲಿದೆ. ಇತ್ತೀಚೆಗಷ್ಟೇ ನಡೆದ ಗೋವಾ ನ್ಯಾಷನಲ್ ಗೇಮ್ಸ್ನಲ್ಲೂ ಸ್ಕ್ವಾಯ್ ಸೇರ್ಪಡೆಯಾಗಿದೆ. ಇದೇ ಮೊದಲ ಬಾರಿಗೆ shivamogga ಜಿಲ್ಲೆಯಲ್ಲಿ ಸ್ಕ್ವಾಯ್ ವುಮೆನ್ಸ್ ಲೀಗ್ ಅನ್ನ shivamogga ದ ನೆಹರು ಕ್ರೀಡಾಂಗಣದಲ್ಲಿ ಮಾರ್ಚ್ ಮೂರರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ಸ್ಕ್ವಾಯ್ ಅಸೋಸಿಯೇಷನ್ ತಿಳಿಸಿತು. ಕಂಬ್ಯಾಟ್ ಮತ್ತು ಆರ್ಟಿಸ್ಟಿಕ್ ಎಂಬ ಎರಡು ವಿಭಾಗದಲ್ಲಿ ಹದಿನಾಲ್ಕು ಮತ್ತು ಹದಿನೇಳು ವರ್ಷ ಒಳಪಟ್ಟ ಹಾಗೂ ಹದಿನೆಂಟು ವರ್ಷ ಮೇಲ್ಪಟ್ಟ ವಿವಿಧ ತೂಕದ ವಿಭಾಗದಲ್ಲಿ ಸ್ಪರ್ಧೆ ನಡೆಯಲಿದ್ದು ನೂರು ಕ್ರೀಡಾಪಟುಗಳು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು.
ಇದೇ ಬರುವ ಮಾರ್ಚ್ ಎರಡು ಮೂರನೇ ತಾರೀಕು ಸ್ಕ್ವೈ ಸ್ಕ್ವೈ ಪಂದ್ಯಾವಳಿ ಇರ್ತದೆ. ಸ್ಕ್ವೈ ಪಂದ್ಯಾವಳಿ ಅಂದರೆ ಪ್ರಾಚೀನ ಯುದ್ಧ ಕಾಲದ ಯುದ್ಧ ಕಲೆ ಅದು. ಇದು ಕಾಶ್ಮೀರ ಜಮ್ಮು ಕಾಶ್ಮೀರದಲ್ಲಿ ಚಾಲ್ತಿ ಇತ್ತು. ಎರಡು ಸಾವಿರದ ಹದಿನೆಂಟರಿಂದ ಈಚೆಗೆ ಇದನ್ನು ರಾಷ್ಟ್ರೀಯ ಕ್ರೀಡೆಯಾಗಿ ಶ್ರೀಮಾನ್ ನರೇಂದ್ರ ಮೋದಿಯವರು, ನಮ್ಮ ಪ್ರಧಾನಿಯಾದ ನರೇಂದ್ರ ಮೋದಿಯವರು ಜಾರಿಗೆ ತಂದಿದ್ದಾರೆ. ಆದ್ದರಿಂದ ಇದು shivamogga ದಲ್ಲಿ ರಾಜ್ಯ ಮಟ್ಟದ ವುಮನ್ಸ್ ಲೀಗ್ ಪಂದ್ಯಾವಳಿ ಪ್ರಥಮ ಬಾರಿಗೆ ನಡೀತಾ ಇದೆ. ಆದ್ದರಿಂದ ಈ ಪ್ರೆಸ್ ಮೀಟ್ ಮಾಡ್ತಾಯಿದ್ವಿ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವುಮೆನ್ಸ್ ಅಭ್ಯರ್ಥಿಗಳು ಭಾಗವಹಿಸಿ ವಿಜೇತರಾಗಬೇಕು. ಆಮೇಲೆ ಪ್ರತಿ ಜಿಲ್ಲೆಯಿಂದ ಐದು ಜನ ಆಯ್ಕೆ ಮಾಡೋಕ್ಕೆ ಅವಕಾಶ ಇರ್ತದೆ. ಹಾಗಾಗಿ shivamogga ದಿಂದಲೂ ಸಹ ಈಗ ಐದು ಜನನ ಆಯ್ಕೆ ಮಾಡೋಕ್ಕೆ ಅವಕಾಶ ಇರ್ತದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಮ್ಮ ಮೂಲಕ ಎಲ್ಲ ಕ್ರೀಡಾಪಟುಗಳಿಗೆ ಹೋದರೆ ಸೂಕ್ತ ಅಂತೇಳಿ ಇವತ್ತು ಪ್ರೆಸ್ ಮೀಟಿಗೆ ಬಂದಿದ್ದೀವಿ. ದಯಮಾಡಿ ನಾವು ಆದಷ್ಟು ಪ್ರಚಾರ ಮಾಡಿ ಈ ಕ್ರೀಡೆಗೆ ಸಹಕಾರ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ.